ನಮಸ್ತೆ, Anvay Kitchen and Creationsಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಒಂದೇ ಒಂದು ಸೀರೆಯನ್ನು ಉಪಯೋಗಿಸ್ಕೊಂಡು ಚಂದವಾಗಿರುವಂತಹ ಒಂದು ದೊಡ್ಡದಾಗಿರುವಂಥ ಒಂದು ತೋರಣವನ್ನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ನಾನಿಲ್ಲಿ ತಗೊಂಡಿರೋ ಸ್ಯಾರಿಯಲ್ಲಿ ಬಾರ್ಡರ್ ಇದೆ. ಸೊ ಅದು ಫಸ್ಟಿಗೆ ನಾನು ಫುಲ್ ಬಾರ್ಡರನ್ನು ಕಟ್ ಮಾಡಿಕೊಂಡು ತೆಗಿತಾ ಇದ್ದೀನಿ. ನೋಡಿ, ಈ ಬಾರ್ಡರ್ನು ಕೂಡ ನೀವು ತೋರಣದಲ್ಲಿ ಬಳಸ್ಕೊಳ್ಬೋದು, ಬಟ್ ನಾನು ಈ ಬಾರ್ಡರ್ನ ಬಳಸ್ಕೊಂಡಿಲ್ಲ ತೋರಣದಲ್ಲಿ. ಯಾಕೆ ಅಂತಂದರೆ ಅದು ಸ್ವಲ್ಪ ದಪ್ಪವಾಗಿದೆ ಮತ್ತು ಅಷ್ಟೊಂದು ಕೂಡ ಚೆನ್ನಾಗೂ ಕಾಣಿಸ್ತಿರಲಿಲ್ಲ. ಅದಕ್ಕೋಸ್ಕರ ನಾನು ಈ ಬಾರ್ಡರ್ನ ಬಳಸ್ಕೊಳ್ತಾ ಇಲ್ಲ. ನೀವು ಇದನ್ನು ಬೇರೆ ಏನಕ್ಕಾದ್ರೂ ಬಳಸ್ಕೊಳ್ಬಹುದು. ಇವಾಗ ನಾನು ಈ ಇದೇ ಅಳತೆಯಲ್ಲಿನೇ ಈ ಬಾರ್ಡರ್ ಅಳತೆ ಒಂದು 2 ಇಂಚಷ್ಟಿದೆ, ಅದೇ ಅಳತೆಗೇ ಸೀರೆ ಎಲ್ಲ ಭಾಗವನ್ನು ಕೂಡ ಕಟ್ ಮಾಡಿಕೊಂಡು ತೊಗೊಂಬಂದಿದ್ದೀನಿ. ನೋಡಿ, ಈ ರೀತಿ ಸುಮಾರು 2 ಇಂಚಷ್ಟು ಇದು ಇದೆ. ಇದನ್ನ ಕಟ್ ಮಾಡ್ಕೊಂಡು ಬಂದಿದ್ದೀನಿ. ಇದನ್ನು ನಾನಿವಾಗ ಸ್ವಲ್ಪ ಸೈಡಲ್ಲಿ ಸುಟ್ಕೋತೀನಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ದಾರ ಬಿಟ್ಕೊಳ್ಳೋದಿಲ್ಲ ಅನ್ನೋ ಕಾರಣಕ್ಕಷ್ಟೇ. ಸೀರೆ ತುಂಬ ದಾರ ಬಿಟ್ಕೊತಾ ಇಲ್ಲ ಅಂದರೆ ನೀವು ಈ ರೀತಿ ಸುಡುವಂಥ ನೆಸೆಸಿಟಿನೂ ಇರೋದಿಲ್ಲ. ಸ್ವಲ್ಪ ದಾರ ಬಿಡುವಂಥ ಸೀರೆ ಆಗಿದ್ದರೆ ಈ ರೀತಿ ಮಾಡ್ಕೊಳ್ಳಿ. ಅದಾದಮೇಲೆ ನೋಡಿ, ಇಲ್ಲಿ ನಾನಿವಾಗ ರಿಂಗ್ ಟೈಪು ಮಾಡ್ಕೊಂಡಿದ್ದೀನಿ. ಸೂಜಿಗೆ ದಾರವನ್ನು ಆಲ್ರೆಡಿ ಪೋಣಿಸ್ಕೊಂಡಿದ್ದೀನಿ. ಈಗ ಒಂದು 4 ಬ್ಲೂ ಕಲರ್ ಮಣಿಯನ್ನು ನಾನು ಪೋಣಿಸ್ಕೊತಾ ಇದ್ದೀನಿ. ಇದಕ್ಕೆ ಮಣಿಯೆಲ್ಲ ಏನು ಜಾಸ್ತಿ ಬೇಡ, ಫಸ್ಟಿಗೆ ಒಂದು 4 ಮಣಿಯನ್ನು ಹಾಕ್ಕೊಂಡ್ರೆ ಸಾಕಾಗತ್ತೆ. ಈಗ ನೋಡಿ, ಈ ರೀತಿ ರನ್ನಿಂಗ್ ಸ್ಟಿಚ್ ಥರ ನಾವು ಇದನ್ನು ಹಾಕ್ಕೊಂಡು ಹೋಗೋಣ. ಕೇವಲ ಒಂದೇ ಒಂದು ಗಂಟೆಯಲ್ಲಿ ನಾವು ಈ ಒಂದು ತೋರಣವನ್ನು ಮಾಡ್ಕೊಳ್ಬೋದು. ತುಂಬ ಸುಲಭವಾಗಿ ಕೂಡ ಮಾಡ್ಬೋದು. ನೋಡಿ, ಈ ರೀತಿಯಾಗಿ ಇದನ್ನು ಪೋಣಿಸ್ಕೊಳ್ತಾ ಹೋಗಿ ರನ್ನಿಂಗ್ ಸ್ಟಿಚ್ ಅಂತ ಏನು ಹೇಳ್ತೀವಿ ಅದೇ ರೀತಿ ಕರೆಕ್ಟು ಮಿಡ್ಲಲ್ಲಿ ಬರೋ ರೀತಿ ಈ ರೀತಿ ಪೋಣಿಸ್ಕೊಂಡು ಹೋದರೆ ಆಯಿತು. ಕಾಣಿಸ್ತಾ ಇದೆ ಅಲ್ಲ, ವಿಡಿಯೋದಲ್ಲಿ ನಾನು ತೋರಿಸುವ ರೀತಿಯಲ್ಲಿ ಮಾಡ್ಕೊಂಡು ಹೋದರೆ ಆಯಿತು. ತುಂಬ ಸಖತ್ತಾಗಿರುತ್ತೆ. ಫ್ರೆಂಡ್ಸ್, ನೀವೇನಾದ್ರು ಮೊದಲನೇ ಬಾರಿಗೆ ನನ್ನ ವಿಡಿಯೋವನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ನಮ್ಮ ಫೇಸ್ಬುಕ್ ಪೇಜ್ Anvay Creationsಗೆ ಫಾಲೋ ಮಾಡೋದನ್ನು ಮರಿಬೇಡಿ. ನಮ್ಮ ಚಾನಲಲ್ಲಿ ನಿಮಗೆ ಅಡುಗೆ ವೀಡಿಯೋಗಳು ಬರ್ತಾ ಇರುತ್ತೆ, ಮತ್ತು ರಂಗೋಲಿ ವೀಡಿಯೋಗಳು, ಇದೇ ರೀತಿ ಕ್ರಾಫ್ಟ್ ವೀಡಿಯೋಗಳು ಮತ್ತು ರೀಯೂಸ್ ವೀಡಿಯೋಗಳು ಕೂಡ ತುಂಬಾ ಬರ್ತಾ ಇರುತ್ತೆ. ಖಂಡಿತ ವಾಚ್ ಮಾಡಿ. ನೋಡಿ, ಇವಾಗ ನಾನು ಇದನ್ನು ಪೋಣಿಸ್ಕೊಂಡಿದ್ದೀನಿ. ಇದೇ ರೀತಿ ನಾವು ನಿಮಗೆ ಎಷ್ಟು ಉದ್ದ ಬೇಕೋ ಅಲ್ಲಿವರೆಗೂ ಕೂಡ ಇದನ್ನ ಇದೇ ರೀತಿ ಪೋಣಿಸ್ಕೊಂಡು ಬಂದರೆ ಆಯಿತು. ರನ್ನಿಂಗ್ ಸ್ಟಿಚ್ ಹಾಕ್ಕೊಂಡು ಈ ರೀತಿ ಪೋಣಿಸ್ಕೊಳ್ತಾ ಬಂದರೆ ಆಯಿತು. ನಿಮಗೆ ಬೇಕು ಅಂತ ಬಾರ್ಡರ್ ಏನಾದ್ರು ಸ್ಮೂತಾಗಿ ಚೆನ್ನಾಗಿತ್ತು ಅಂದರೆ ಮಿಡ್ಲಲ್ಲಿ ನೀವು ಬಾರ್ಡರ್ ಕೂಡ ಇಲ್ಲಿ ಸೇರಿಸ್ಕೊಳ್ಬಹುದು. ನೋಡಿ, ನಾನು ಇದೇ ರೀತಿ ಪೋಣಿಸ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿ ಒಂದು ಹೂವಿನ ರೀತಿಯಲ್ಲಿ ಕಾಣುತ್ತೆ. ನೋಡಿ, ಈ ಥರ ಪೋಣಿಸ್ಕೊಳ್ಳೋಣ.
ಕಾಣಿಸ್ತಾ ಇದೆ ಅಲ್ವಾ ಫ್ರೆಂಡ್ಸ್? ನೋಡಿ, ಇವಾಗ ನಾನು ಇನ್ನೊಂದು ದಾರವನ್ನು ಪೋಣಿಸ್ಕೊಂಡಿದ್ದೀನಿ ಸೂಜಿಗೆ. ಇದಕ್ಕೆ ಈಗ 2 ಮಣಿಯನ್ನು ಹಾಕ್ಕೊತಾ ಇದ್ದೀನಿ. ನೋಡಿ, ಇವಾಗ ಮಣಿಯನ್ನು ಪೋಣಿಸ್ಕೊಂಡಾದಮೇಲೆ ನಾವು ಆವಾಗಲೇ ಯಾವ ರೀತಿ ಸ್ಟಿಚ್ ಮಾಡಿದ್ವಲ್ಲ ಅದೇ ರೀತಿ ರನ್ನಿಂಗ್ ಸ್ಟಿಚ್ಚನ್ನು ಹಾಕ್ಕೊಂಡು ರೆಡಿ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಇದು ನಮಗೆ ಹಾರದ ಕೊನೆಯಲ್ಲಿ ಹಾಕಲಿಕ್ಕೋಸ್ಕರ ನಾನು ಈ ರೀತಿಯಾಗಿ ಮಾಡ್ಕೊತಾ ಇದ್ದೀನಿ. ಇದನ್ನು ಕೂಡ ಪೋಣಿಸ್ಕೊಬಿಡೋಣ ನಾವು. ವಿಡಿಯೋನ ಮೊದಲನೇ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಕೊನೆವರೆಗೂ ನೋಡೋದನ್ನು ಮರಿಬೇಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಖಂಡಿತವಾಗಿಯೂ ಲೈಕ್ ಮಾಡಿ ಫ್ರೆಂಡ್ಸ್. ನೋಡಿ, ಇದೇ ರೀತಿ ಇವಾಗ ಪೋಣಿಸ್ಕೊಂಡು ನಾನು ಇದನ್ನು ಫುಲ್ಲು ಪೋಣಿಸ್ಕೊಂಡು ತಗೊಂಡು ಬರ್ತೀನಿ. ನೋಡಿ, ಇವಾಗ ಪೋಣಿಸಿದ್ದಾಯಿತು. ನಾನು ಇದನ್ನು ಪೋಣಿಸೋಕ್ಕೂ ಮುಂಚೆ ತುದಿಗೆ ಒಂದು ನಾಟ್ ಹಾಕ್ಕೊಂಡಿದ್ದೀನಿ. ಅದು ಇನ್ನೊಂದು ಸ್ವಲ್ಪ ದೊಡ್ಡದಾಗಿಯೇ ಹಾಕ್ಕೊಳ್ಬೇಕು, ಇಲ್ಲಾಂತಂದರೆ ಅದು ಬಿದ್ದೋಗೋ ಚಾನ್ಸಸ್ ಇರುತ್ತೆ ಮಣಿ. ನೋಡಿ, ಈ ರೀತಿ ಸರಿಯಾಗಿ ನಾಟ್ ಹಾಕ್ಕೊಂಡು ಆನಂತರ ಈ ಥರ ಮಾಡ್ಕೊಳ್ಳಿ. ಇದೇ ರೀತಿ ನಾನು 3 ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಎಲ್ಲವನ್ನೂ ಸೇರಿಸಿ ಒಂದು ನಾಟ್ ಹಾಕ್ಕೊತಾ ಇದ್ದೀನಿ. ನೋಡಿ, ಒಂದು ನಾಟ್ ಹಾಕ್ಕೊಂಬಿಡೋಣ. ಇದನ್ನು ನಾವು ಹಾರದ ಕೊನೆಯಲ್ಲಿ ಕಟ್ಟಲಿಕ್ಕೋಸ್ಕರ ರೆಡಿ ಮಾಡ್ಕೊತಾ ಇರೋದು. ನೋಡಿ, ಈ ರೀತಿ ಇವಾಗ ಇದು ರೆಡಿ ಆಯಿತು. ಇದೇ ರೀತಿ ನಾನು ಇನ್ನೊಂದನ್ನು ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ, ಈ ಥರ ಹಾರ ರೆಡಿಯಾಗಿದೆ. ಈಗ ನಾನು ಇದೇ ರೀತಿ ಎರಡು ಸಣ್ಣ ಸಣ್ಣ ಪೀಸನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಈ ಸೀರೆಯಲ್ಲಿ ಸ್ವಲ್ಪ ಉಳಿಸ್ಕೊಂಡಿದ್ದೀನಿ, ನನಗೆ ತುಂಬ ಫುಲ್ ಬೇಕಾ ಅನಿಸ್ಲಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ಉಳಿಸ್ಕೊಂಡು ನಾನು ಮಾಡಿದ್ದೀನಿ. ನೀವು ಫುಲ್ ಸೀರೆ ಉಪಯೋಗಿಸ್ಕೊಂಡ್ರೆ ಬಾಗಿಲನ್ನು ಕೊನೆವರೆಗೂ ಕೂಡ ಬರುತ್ತೆ. ನಾನಿಲ್ಲಿ ಸ್ವಲ್ಪ ಉಳಿಸ್ಕೊಂಡಿರೋದ್ರಿಂದ ಅರ್ಧದವರೆಗೂ ಬಂದಿದೆ. ನೋಡಿ, ಇವಾಗ ದಾರ ಕಾಣುತ್ತಲ್ಲ, ಅಲ್ಲಿಗೆ ನಾಟ್ ಹಾಕ್ಕೊಳ್ಳಿ. ತುದಿಗೆ ಹಾಕ್ಕೊಂಡ್ರೂ ಕೂಡ ಒಳ್ಳೆಯದೇ. ನಾನಿಲ್ಲಿ ಸ್ವಲ್ಪ ಡಿಫ್ರೆಂಟಾಗಿ ಕಾಣುತ್ತೆ ಅಂತ ಹೇಳಿಬಿಟ್ಟು ಈ ಥರ ನಾಟ್ ಹಾಕ್ಕೊತಾ ಇದ್ದೀನಿ. ನೋಡಿ, ಇಲ್ಲಿ ಫುಲ್ ಎರಡೂ ಕಡೆಗೂ ಇದೇ ರೀತಿ ನಾವು ನಾಟನ್ನು ಹಾಕ್ಕೊಳ್ಳೋಣ. ಹಾಕ್ಕೊಂಡಾದಮೇಲೆ ಈ ದಾರ ಎಕ್ಸ್ಟ್ರಾ ದಾರ ಏನಿರುತ್ತೆ ಅದನ್ನ ಕಟ್ ಮಾಡಿ ತೆಕ್ಕೊಂಬಿಡೋದು.
ಇದೇ ರೀತಿ ಇನ್ನೊಂದು ಸೈಡು ಕೂಡ ನಾನು ನಾಟ್ ಹಾಕೊಂಬರ್ತೀನಿ. ಎರಡು ಸೈಡು not ಹಾಕಿದ್ದಾಗಿದೆ. ಈಗ ತುದಿ ಭಾಗದಲ್ಲಿ ನಾವು ರೆಡಿ ಮಾಡ್ಕೊಂಡ್ವಲ್ವ ಗುಚ್ಚು, ಅದನ್ನು ಇವಾಗ ಕಟ್ಕೊಳ್ಳೋಣ. ಇದನ್ನು ಕಟ್ಬಿಟ್ಟು ಇದರಲ್ಲೂ ಕೂಡ ಎಕ್ಸ್ಟ್ರಾ ದಾರ ಏನಿರುತ್ತೆ ಅದನ್ನ ಕಟ್ ಮಾಡಿ ತೆಗೆಯೋಣ. ಇಷ್ಟಾದರೆ ಒಂದೇ ಒಂದು ಸೀರೆಯಲ್ಲಿ ನಾವು ಮಾಡಿದಂತಹ ತೋರಣ ರೆಡಿಯಾಗತ್ತೆ. ತುಂಬ ಗ್ರ್ಯಾಂಡ್ ಲುಕ್ಕು ಕೊಡುತ್ತೆ ಫ್ರೆಂಡ್ಸ್. ನೀವು ಇದ್ರ ಮಧ್ಯ ಮಧ್ಯೆ ಅದೇ ನಾನು ಆವಾಗಲೇ ಹೇಳ್ದಂಗೆ ಬಾರ್ಡರ್ನು ಕೂಡ ಸೇರಿಸ್ಕೊಂಡ್ರೆ ಇನ್ನೂ ಚೆನ್ನಾಗಿ ಲುಕ್ ಕೊಡುತ್ತೆ. ನಾನಿಲ್ಲಿ ಪ್ಲೈನಾಗಿ ಮಾಡಿದ್ದೀನಿ ನೋಡಿ, ಇವಾಗ ಈ ರೀತಿ ಕಾಣಿಸ್ತಾ ಇದೆ. ಇದನ್ನು ನಾನು ಬಾಗಿಲಿಗೂ ಕೂಡ ಹಾಕಿ ನಿಮಗೆ ಹೇಗೆ ಕಾಣಿಸುತ್ತೆ ಅಂತ ತೋರಿಸ್ತೀನಿ. ನೋಡಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಖಂಡಿತ ನೀವು ಕೂಡ ನಿಮ್ಮನೇಲಿ ಯಾವುದಾದ್ರೂ ಹಳೆ ಸೀರೆ ಇದ್ದರೆ ಇದನ್ನು ಟ್ರೈ ಮಾಡಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching.